ಈ ಹುಡುಗೊಂದು ಎಲ್ಲ ಕಿಟಕಿ ಬಾಗ್ಲು ಎಲ್ಲ ತೆಗಿತತಿ, ಏನಾಗೈತೆ ಏನೋ ಈ ಹುಡುಗಿಗೆ. ತಡಿ, ಮುಚ್ಚರೆ ಮುಚ್ಚನ್. ಹಾ, ಏನದು? ಗ್ಲಾಸ್ ಸೌಂಡ್ ಆತಲ್ಲ, ಏನದು? ಗಾಜು ಬಿದ್ದಂಗತ್ತಲ್ಲ, ಯಾರೋ ಒಳಗ್ ಬರ್ತಿದಾರೆ ಅನ್ಸ್ತೈತಿ. ಅಯ್ಯೋ ದೇವ್ರೇ, ಏನಾಗ್ತಿದೆ ಇಲ್ಲಿ?
ಏ ಅಜ್ಜಿ, ನನ್ನ ಹೆಸರು ಚೂರಿ ಬಸಯ್ಯ ಅಂತ. ನೀನೇನಾರು ಹೆಚ್ಚು ಕಮ್ಮಿ ಹಾರಾಡಿದೀ ಅಷ್ಟೇ. ನೋಡಿಲ್ಲಿ ಹೆಂಗಿದೆ ಚಾಕು. ಮೊದಲೇ ಕುಂಬಳಕಾಯಿ ಇದ್ದಂಗಿದೆಯಾ. ಏನಾದರೂ ಈ ಚಾಕುದಿಂದ ನೀನು ಕಟ್ ಮಾಡಿಬಿಟ್ರೆ ಹಾಗೆ ಪೀಸ್ ಪೀಸ್ ಆಗ್ತೀಯ. ನೀನು ಪೀಸ್ ಪೀಸ್ ಆಗೋದು ಮುಖ್ಯನೋ ಏನು ನಾನು ಬಡ ಬಡ ಕಳ್ತನ ಮಾಡ್ಕೊಂಡು ಹೋಗೋದು ಮುಖ್ಯನೋ ಯೋಚನೆ ಮಾಡು. ನೋಡು, ನಾನು ಹೊರಗೆ ಹೋಗೋವರೆಗೂ ನೀನು ಹಿಂಗೆ ನಿಂತ್ಕೊಂಡಿರಬೇಕು. ಕರೆಂಟ್ ಹೊಡೆದೋರ್ತ್ರ ಏನಾದರೂ ಅಲ್ಲಾಡಿದೀ, ನನ್ನ ಚಾಕು ಬಂದು ನಿನ್ನ ಹೊಟ್ಟೆ ಒಳಗೆ ಹೋಗಿ ಸೇರ್ಕೊಳ್ಳುತ್ತೆ ನೋಡು.
ಆ?
ಇಷ್ಟು ದಿನ ಎಷ್ಟೋ ಮನೆ ಕಳ್ತನ ಮಾಡಿದ್ದೀನಿ, ಈ ಹಾಳಾದ ಮುದುಕಿ ಕೈಲಿ ಸಿಕ್ಕಾಕೊಂಬಿಟ್ನಲ್ಲ. ಹೆಂಗೂ ಶಾಕ್ನಾಗ ಎದಾಡಿ ಮುದುಕಿ ಶಾಕಿಂದ ಹೊರಗೆ ಬರೋಷ್ಟಿಗೆ ಫಸ್ಟ್ ಎಸ್ಕೇಪ್ ಆಗಬೇಕು. ಈ ಮುದುಕಿ ಕೈಗೆ ಸಿಕ್ಬಿಟ್ರೆ ಅಷ್ಟೇ ನನ್ನ ಕತೆ, ಏನು ಮಾಡ್ದೋ ಮಾಡ್ಬಿಡ್ತಾರೆ. ಪಟ ಪಟ ಓಡೋಗಿ ಬಿಡಬೇಕು, ಇಲ್ಲಾಂದರೆ ಪೊಲೀಸ್ ಗಿಲೀಸ್ರಿಗೆ ಫೋನ್ ಮಾಡಿದ್ರೆ ಕಷ್ಟ, ನನ್ನ ಜೀವನ ಅಷ್ಟೇ ಮುಗೀತು ಇಲ್ಲಿಗೆ.
ಈ ಕಳ್ಳ ನಿಂತ್ಕೊಳ್ಳೋ, ಈ ಕಳ್ಳ ಓಡ್ಬೇಡ, ನಿಂದ್ರಲ್ಲಿ ಈ ಕಳ್ಳ.
ಅಜ್ಜಿ, ಏನಾಯ್ತು? ಏನಕ್ಕೆ ಹಿಂಗೆ ಓಡಾಡ್ತಿದೀಯಾ? ಯಾಕೆ ಶಾಕಲ್ಲಿದೀಯಾ?
ಕಳ್ಳನಪ್ಪ, ಕಳ್ಳ ಕಳ್ಳ ಬಂದಿದ್ದ.
ಏನು, ಈ ವಯಸ್ಸಲ್ಲಿ ನೀನು ಕಳ್ಳ ಪೊಲೀಸ್ ಆಡ್ತಾ ಇದೀಯಾ? ಏನು ಅಜ್ಜಿ? ಓ ನೋ ನೋ, ಇದು ನಾವ್ ಆಡ್ಬೇಕಾಗಿರೋ ಆಟ ಅಜ್ಜಿ, ನೀನ್ ಏನಜ್ಜಿ?
ಅಯ್ಯೋ, ಮನೆಯಲ್ಲಿರೋ ಸಾಮಾನೆಲ್ಲ ದೋಚ್ಕೊಂಡು ಹೋಗ್ಬಿಟ್ಟ ಕಣೋ ಕಳ್ಳ.
ಅಯ್ಯೋ ಅಜ್ಜಿ, ಸಾಮಾನುಗಳೆಲ್ಲ ಇಲ್ಲೇ ಅದಾವಲ್ಲ, ಏನ್ ತಗೊಂಡದ ಕಳ್ಳ? ಅದ್ಯಾಕೆ ಹಂಗ್ ಮಾಡ್ತೀನಿ ಮಕ? ಆ, ಅದ್ಯಾಕಜ್ಜಿ ಹಿಂಗ್ ಹೊಡಿತಿದ್ದೀರಲ್ಲ? ಸುಮ್ಮನಿರಜ್ಜಿ.
ಮತ್ತಿನ್ನೇನು, ಮೊದಲೇ ಸಾಮಾನುಗಳೆಲ್ಲ ಹೋಗಿದೆ ಅಂತ ಸಿಟ್ನಾಗದೆ ನೀನು. ಅಂತದ್ರಾಗೆ ನೀನು ಬಂದ್ಬಿಟ್ಟು ಅದು ಇದು ಅಂತ ತಲೆ ತಿನ್ನತಿ ನನ್ನ. ಹಲೋ ಸರ್, ಪೊಲೀಸ್ ಸ್ಟೇಷನಾ? ನಮ್ಮ ಮನೆಗೆಲ್ಲ ಕಳ್ತನ ಆಗ್ಬಿಟ್ಟವ್ರಿ, ಸಾಮಾನು ಕಳ್ಳೆಲ್ಲ ಹೊತ್ಕೊಂಡು ಹೋಗ್ಬಿಟ್ಟನ್ರಿ. ಮೇನ್ ಬೇಕಾಗಿರೋ ತಗೊಂಡು ಹೋಗ್ಬಿಟ್ಟನ್ರಿ, ಒಡವೆಗಳು ಅವು ಇವೆಲ್ಲ. ಒಂದು ಸ್ವಲ್ಪ ಬಂದು ವಿಚಾರಣೆ ಮಾಡ್ರಿ, ಹುಡುಕ್ ಕೊಡ್ರಿ ನಮ್ಮ ಒಡವೆಗಳನ್ನ, ನಿಮ್ಗೆ ಪುಣ್ಯ ಬರ್ತೈತಿ.
ಹ್ಞೂ, ಅವ್ರು ಹುಡುಕೊಟ್ರು, ನೀನ್ ಇಸ್ಕೊಂಡಿ. ಅಯ್ಯೋ ಅಯ್ಯೋ, ಮೊದ್ಲೇ ಜಾಗೃತಿಯಾಗಿ ಇರ್ಬೇಕು ತಾನೆ.
ಯಾರಿದ್ರ ಮನೆಗೆ? ಯಾರೀಗ ಪೊಲೀಸ್ ಸ್ಟೇಷನ್ಗೆ ಕಾಲ್ ಮಾಡಿದ್ದು? ಸರ್, ನಾನೇ ಕಾಲ್ ಮಾಡಿದ್ದು. ನಮ್ಮ ಮನೆಗೆ ಕಳ್ತನ ಆಗಿರೋದು ಸರ್. ನಮ್ಮ ಒಡವೆಗಳು ವಸ್ತುಗಳನ್ನು ಹೆಂಗಾರು ಮಾಡಿ ಹುಡುಕೊಡಿ ಸರ್. ಏನಮ್ಮ, ಎಷ್ಟೊತ್ತನೇ ಕಳ್ತನ ಆಯ್ತಮ್ಮ? ಟೈಮ್ ಎಷ್ಟಮ್ಮ? ಟೈಮ್ ಎಷ್ಟಾಗಿತ್ತು?
ಸುಮಾರು ಒಂದು 8:30 ಆಗಿತ್ತು ಸರ್. ನಾನು ವಾಕಿಂಗ್ ಮಾಡ್ತಾ ಇದ್ದೆ. ಡೋರ್ ಗೀರೆಲ್ಲ ತೆಗೆದ್ಬಿಟ್ಟಿತ್ತು ನಮ್ಮದಕ್ಕೆ ಸೊಸಿ. ಹಾಗಾಗಿ ಎಲ್ಲ ಡೋರ್ ಓಪನ್ ಇತ್ತಲ್ಲ, ಯಾರ ನೋಡ್ಕೊಂತ ಇದ್ದು ಬಂದ್ಬಿಟ್ಟಾರೆ ಸರ್. ನನಗೆ ಚಾಕು ತೋರಿಸಿ ಎದುರಿಸಿ ಹೋದ ಸರ್ ಕಳ್ಳ ನನ್ನ ಎದುರಿಗೇನೆ. ಅಂದಾಗೆ ಅವ್ರು ಯಾರು ನಿಮ್ಮ ಪಕ್ಕ ನಿಂತಿರೋದು? ಇವನು ನನ್ನ ಮೊಮ್ಮಗ ಸರ್.
ಹೌದು ಸರ್, ನಾನು ಇವ್ರ ಮೊಮ್ಮಗ ಬೆಳಿಯಪ್ಪ ಅಂತ. ಬೆಳಿಯಪ್ಪ ಅಂದ್ರೆ ನಾನು ಬೆಳ್ಳ ಬೆಳ್ ಬೆಳ್ ಅಂತ ಹೊಡಿತೀನಿ ಅಂತ.
ಓಕೆ ಓಕೆ, ನಾ ಹುಡ್ಕೋ ಎಲ್ಲ ವ್ಯವಸ್ಥೆ ಮಾಡ್ತೀನಿ. ನೀವು ಕರೆಕ್ಟಾಗಿ ಡೋರ್, ಕಿಟಕಿ, ವಿಂಡೋ ಎಲ್ಲ ಹಾಕ್ಕೊಂಡು ಮಾಡ್ಕೊಳ್ಳಿ. ಸರಿ, ಬರ್ತೀನಿ. ಏನೇ ಡೌಟ್ ಇದ್ರೂ ಫೋನ್ ಮಾಡಿ. ಏ ಬಿಳಿಯ, ಸಿಗ್ತಾವಿಲ್ಲ ನಮ್ಮ ವಸ್ತುಗಳೆಲ್ಲ ಕಳೆದಿರವು?
ಏ, ಸಿಗ್ತಾ ಬಿಡಜ್ಜಿ. ಸಿಗ್ಲಿಲ್ಲ ಅಂದ್ರೆ ನಾನ್ ಬಿಡಲ್ಲ, ಸುಮ್ಕಿರು. ನಾನಾರ ಹೋಗಿ ಹುಡ್ಕೊಂಡ್ ಬರ್ತೀನಿ. ಆ ಪೊಲೀಸ್ ಹುಡ್ಕೊಳ್ಳಿಲ್ಲ ಅಂದ್ರೆ ನೀನ್ ನನ್ನ ನಂಬು.
ಸ್ಮಶಾನಕ್ಕೆ ಹೋದ ಹೆಣ, ಮನೆ ಬಿಟ್ಟು ಹೋದ ಹಣ ಎರಡೂ ವಾಪಸ್ ಬರ್ಲ ಕಣ್ಲ.
You don't worry baby Chinnamma, I will manage you Yellamma. Don't worry G, ನಾನು ಇದೀನಿ ಅಂತ ಹೇಳ್ತಿದ್ದೇನೆ. ಹೋಗು, ನೆಮ್ಮದಿ ಮಲ್ಕೋ ಹೋಗು. Good night, sweet dreams. ನಾನು ಮಕ್ಕೊಂತೀನಿ, ಹೋಗು. ಸುಮ್ಮನೆ ತಲೆಗೆ ಇಲ್ಲದೆಲ್ಲ ಹಾಕಿ ನನಗೂ ಟೆನ್ಷನ್ ಕೊಡ್ಬೇಡ. ಹೋಗು, ಹೋಗು, ಹೋಗು.
ನೀನು ಇದೆಯಾ ಅನ್ನೋ ಧೈರ್ಯದ ಮೇಲೆ ಹೋಗ್ತೀನಿ ಕಣಪ್ಪ ಮಕ್ಕಳಕ್ಕೆ. ಇಲ್ಲ ನಾವು ಬೇಕೆ ಮಕ್ಕೊಂತಿದ್ದೆ. ಅಯ್ಯೋ ದೇವರೇ. ಫ್ರೆಂಡ್ಸ್, ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚೆಚ್ಚಾಗಿ ಲೈಕ್ ಕೊಡಿ ಪ್ಲೀಸ್. ಯಾರು ಲೈಕ್ ಕೊಡ್ತಾ ಇಲ್ಲ, ಪ್ಲೀಸ್ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thanks for watching.